ಸತತವಾಗಿ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ರಸ್ತೆ ಗುಂಡಿ ಮುಚ್ಚಲಿಕ್ಕೆ ಅಂದುಕೊಂಡ ಸಮಯದಲ್ಲಿ ಸಾಧ್ಯವಾಗ್ತಾ ಇಲ್ಲ. ಪ್ರತಿದಿನ ಎಷ್ಟು ಗುಂಡಿಗಳನ್ನ ಮುಚ್ಚಲಾಗ್ತಿದೆ ಅನ್ನೋದರ ಮಾಹಿತಿ ಆಯುಕ್ತರು ಕೊಡ್ತಿದ್ದಾರೆ. ಸಿಕ್ಕಾಪಟ್ಟೆ ವೇಗದಲ್ಲಿ Bangalore ಬೆಳೀತಾ ಇದೆ, ಆದ್ರೆ ರಸ್ತೆ ಗುಂಡಿ ಮುಚ್ಚೋಕೆ ಮಾತ್ರ ಸಮಯ ಬೇಕಾಗತ್ತೆ ಅಂತ ಹೇಳಿ ಡಿ ಸಿ ಎಂ ಕೂಡ ಹೇಳಿದ್ದಾರೆ. ಸಲಹೆಯನ್ನ ಪಡೆಯೋಕೆ ಸಮಿತಿ ಕೂಡ ಮಾಡಿದ್ದೇವೆ ಅಂತ ಹೇಳಿ Bangalore ಇನಲ್ಲಿ ಸಚಿವ Priyank Kharge ಪ್ರತಿಕ್ರಿಯೆ ನೀಡಿದ್ದಾರೆ.
ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್, ಮಳೆ ಸುರಿದಿದೆ ನಮ್ಮಲ್ಲಿ, ನಿಮಗೂ ಗೊತ್ತಿದೆ. ಆಮೇಲೆ ನಿರಂತರವಾಗಿ ಒಂದು ಒಂದೂವರೆ ತಿಂಗಳು ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅನ್ಎಕ್ಸ್ಪೆಕ್ಟೆಡ್ ಇದು. ಸೊ ಅದರಿಂದ ಏನು Potholes ಜಾಸ್ತಿ ಆಗಿದೆ, ಅದನ್ನು ತುಂಬ ಕೆಲಸ ಅಂತಲೂ ಮಾಡ್ತಾಯಿದೆ. ಮತ್ತು ಟ್ರಾನ್ಸ್ಪರೆಂಟಾಗಿ ದಿನ ಎಷ್ಟಾಗ್ತಾಯಿದೆ ಎಷ್ಟಾಗ್ತಾಯಿಲ್ಲ ಅಂತ ಮಾಹಿತಿ ಕೂಡ ನಮ್ಮ ಜಿ ಬಿ ಐ ಕಮಿಷನರ್ ಅವ್ರು ಕೊಡ್ತಾ ಇದ್ದಾರೆ. ಇಟ್ಸ್ ಆಮೇಲೆ ನಾನು ಹೇಳ್ದಂಗೆ ಮೊನ್ನೆ ಟ್ರಾಫಿಕ್ ದಟ್ಟಣೆ ಬಗ್ಗೆನೂ ನಾನು ಮಾತನಾಡಿದ್ದೇನೆ. It's it's a growing city, ಸಿಕ್ಕಾಪಟ್ಟೆ ವೇಗದಲ್ಲಿ ನಾವು ಬ ಬೆಳೀತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಹೋದ ವರ್ಷ ಹತ್ತು ಪಾಯಿಂಟ್ ಐದು ಪರ್ಸೆಂಟಲ್ಲಿ ವೇಗದಲ್ಲಿ ಬೆಳೆದಿದ್ದೀವಿ. ಹಾಗಂತ ನಾವು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಸಮಸ್ಯೆಗೆ ತಕ್ಕಂಗೆ ಪರಿಹಾರನೂ ಹುಡುಕ್ತಾ ಇದ್ದೀವಿ. It's going to take some time ಅಂತ ಆಗಲೇ ಡೆಪ್ಟಿ ಸಿ ಎಮ್ ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಮತ್ತು ಎಲ್ಲರ ಸಲಹೆ ಕೂಡ ಮಾಡಲಿಕ್ಕೆ ಒಂದು ಸಮಿತಿ ಕೂಡ ರಚನೆ ಮಾಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್.
ಉದ್ಯಮಿ Kiran Mazumdar-Shaw ಮಾಡಿರುವ ಟ್ವೀಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ Priyank Kharge ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಸತತವಾಗಿ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ರಸ್ತೆ ಗುಂಡಿ ಮುಚ್ಚಲಿಕ್ಕೆ ಅಂದುಕೊಂಡ ಸಮಯದಲ್ಲಿ ಸಾಧ್ಯವಾಗ್ತಾ ಇಲ್ಲ. ಪ್ರತಿದಿನ ಎಷ್ಟು ಗುಂಡಿಗಳನ್ನ ಮುಚ್ಚಲಾಗ್ತಿದೆ ಅನ್ನೋದರ ಮಾಹಿತಿ ಆಯುಕ್ತರು ಕೊಡ್ತಿದ್ದಾರೆ. ಸಿಕ್ಕಾಪಟ್ಟೆ ವೇಗದಲ್ಲಿ Bangalore ಬೆಳೀತಾ ಇದೆ, ಆದ್ರೆ ರಸ್ತೆ ಗುಂಡಿ ಮುಚ್ಚೋಕೆ ಮಾತ್ರ ಸಮಯ ಬೇಕಾಗತ್ತೆ ಅಂತ ಹೇಳಿ ಡಿ ಸಿ ಎಂ ಕೂಡ ಹೇಳಿದ್ದಾರೆ. ಸಲಹೆಯನ್ನ ಪಡೆಯೋಕೆ ಸಮಿತಿ ಕೂಡ ಮಾಡಿದ್ದೇವೆ ಅಂತ ಹೇಳಿ Bangalore ಇನಲ್ಲಿ ಸಚಿವ Priyank Kharge ಪ್ರತಿಕ್ರಿಯೆ ನೀಡಿದ್ದಾರೆ.
ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್, ಮಳೆ ಸುರಿದಿದೆ ನಮ್ಮಲ್ಲಿ, ನಿಮಗೂ ಗೊತ್ತಿದೆ. ಆಮೇಲೆ ನಿರಂತರವಾಗಿ ಒಂದು ಒಂದೂವರೆ ತಿಂಗಳು ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅನ್ಎಕ್ಸ್ಪೆಕ್ಟೆಡ್ ಇದು. ಸೊ ಅದರಿಂದ ಏನು Potholes ಜಾಸ್ತಿ ಆಗಿದೆ, ಅದನ್ನು ತುಂಬ ಕೆಲಸ ಅಂತಲೂ ಮಾಡ್ತಾಯಿದೆ. ಮತ್ತು ಟ್ರಾನ್ಸ್ಪರೆಂಟಾಗಿ ದಿನ ಎಷ್ಟಾಗ್ತಾಯಿದೆ ಎಷ್ಟಾಗ್ತಾಯಿಲ್ಲ ಅಂತ ಮಾಹಿತಿ ಕೂಡ ನಮ್ಮ ಜಿ ಬಿ ಐ ಕಮಿಷನರ್ ಅವ್ರು ಕೊಡ್ತಾ ಇದ್ದಾರೆ. ಇಟ್ಸ್ ಆಮೇಲೆ ನಾನು ಹೇಳ್ದಂಗೆ ಮೊನ್ನೆ ಟ್ರಾಫಿಕ್ ದಟ್ಟಣೆ ಬಗ್ಗೆನೂ ನಾನು ಮಾತನಾಡಿದ್ದೇನೆ. It's it's a growing city, ಸಿಕ್ಕಾಪಟ್ಟೆ ವೇಗದಲ್ಲಿ ನಾವು ಬ ಬೆಳೀತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಹೋದ ವರ್ಷ ಹತ್ತು ಪಾಯಿಂಟ್ ಐದು ಪರ್ಸೆಂಟಲ್ಲಿ ವೇಗದಲ್ಲಿ ಬೆಳೆದಿದ್ದೀವಿ. ಹಾಗಂತ ನಾವು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಸಮಸ್ಯೆಗೆ ತಕ್ಕಂಗೆ ಪರಿಹಾರನೂ ಹುಡುಕ್ತಾ ಇದ್ದೀವಿ. It's going to take some time ಅಂತ ಆಗಲೇ ಡೆಪ್ಟಿ ಸಿ ಎಮ್ ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಮತ್ತು ಎಲ್ಲರ ಸಲಹೆ ಕೂಡ ಮಾಡಲಿಕ್ಕೆ ಒಂದು ಸಮಿತಿ ಕೂಡ ರಚನೆ ಮಾಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ.
ಅನ್ಪ್ರೆಸಿಡೆಂಟೆಡ್ ರೇನ್ಸ್.
ಉದ್ಯಮಿ Kiran Mazumdar-Shaw ಮಾಡಿರುವ ಟ್ವೀಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ Priyank Kharge ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಸತತವಾಗಿ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ರಸ್ತೆ ಗುಂಡಿ ಮುಚ್ಚಲಿಕ್ಕೆ ಅಂದುಕೊಂಡ ಸಮಯದಲ್ಲಿ ಸಾಧ್ಯವಾಗ್ತಾ ಇಲ್ಲ. ಪ್ರತಿದಿನ ಎಷ್ಟು ಗುಂಡಿಗಳನ್ನ ಮುಚ್ಚಲಾಗ್ತಿದೆ ಅನ್ನೋದರ ಮಾಹಿತಿ ಆಯುಕ್ತರು ಕೊಡ್ತಿದ್ದಾರೆ. ಸಿಕ್ಕಾಪಟ್ಟೆ ವೇಗದಲ್ಲಿ Bangalore ಬೆಳೀತಾ ಇದೆ, ಆದ್ರೆ ರಸ್ತೆ ಗುಂಡಿ ಮುಚ್ಚೋಕೆ ಮಾತ್ರ ಸಮಯ ಬೇಕಾಗತ್ತೆ ಅಂತ ಹೇಳಿ ಡಿ ಸಿ ಎಂ ಕೂಡ ಹೇಳಿದ್ದಾರೆ. ಸಲಹೆಯನ್ನ ಪಡೆಯೋಕೆ ಸಮಿತಿ ಕೂಡ ಮಾಡಿದ್ದೇವೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ Priyank Kharge ಪ್ರತಿಕ್ರಿಯೆ ನೀಡಿದ್ದಾರೆ.
ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್, ಮಳೆ ಸುರಿದಿದೆ ನಮ್ಮಲ್ಲಿ, ನಿಮಗೂ ಗೊತ್ತಿದೆ. ಆಮೇಲೆ ನಿರಂತರವಾಗಿ ಒಂದು ಒಂದೂವರೆ ತಿಂಗಳು ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅನ್ಎಕ್ಸ್ಪೆಕ್ಟೆಡ್ ಇದು. ಸೊ ಅದರಿಂದ ಏನು Potholes ಜಾಸ್ತಿ ಆಗಿದೆ, ಅದನ್ನು ತುಂಬ ಕೆಲಸ ಅಂತಲೂ ಮಾಡ್ತಾಯಿದೆ. ಮತ್ತು ಟ್ರಾನ್ಸ್ಪರೆಂಟಾಗಿ ದಿನ ಎಷ್ಟಾಗ್ತಾಯಿದೆ ಎಷ್ಟಾಗ್ತಾ ಇಲ್ಲ ಅಂತ ಮಾಹಿತಿ ಕೂಡ ನಮ್ಮ ಜಿ ಬಿ ಐ ಕಮಿಷನರ್ ಅವ್ರು ಕೊಡ್ತಾ ಇದ್ದಾರೆ. ಇಟ್ಸ್ ಆಮೇಲೆ ನಾನು ಹೇಳ್ದಂಗೆ ಮೊನ್ನೆ ಟ್ರಾಫಿಕ್ ದಟ್ಟಣೆ ಬಗ್ಗೆನೂ ನಾನು ಮಾತನಾಡಿದ್ದೇನೆ. It's it's a growing city, ಸಿಕ್ಕಾಪಟ್ಟೆ ವೇಗದಲ್ಲಿ ನಾವು ಬ ಬೆಳೀತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಹೋದ ವರ್ಷ ಹತ್ತು ಪಾಯಿಂಟ್ ಐದು ಪರ್ಸೆಂಟಲ್ಲಿ ವೇಗದಲ್ಲಿ ಬೆಳೆದಿದ್ದೀವಿ. ಹಾಗಂತ ನಾವು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಸಮಸ್ಯೆಗೆ ತಕ್ಕಂಗೆ ಪರಿಹಾರನೂ ಹುಡುಕ್ತಾ ಇದ್ದೀವಿ. It's going to take some time ಅಂತ ಆಗಲೇ ಡೆಪ್ಟಿ ಸಿ ಎಮ್ ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಮತ್ತು ಎಲ್ಲರ ಸಲಹೆ ಕೂಡ ಮಾಡಲಿಕ್ಕೆ ಒಂದು ಸಮಿತಿ ಕೂಡ ರಚನೆ ಮಾಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್.
ಉದ್ಯಮಿ Kiran Mazumdar-Shaw ಮಾಡಿರುವ ಟ್ವೀಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ Priyank Kharge ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಸತತವಾಗಿ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ರಸ್ತೆ ಗುಂಡಿ ಮುಚ್ಚಲಿಕ್ಕೆ ಅಂದುಕೊಂಡ ಸಮಯದಲ್ಲಿ ಸಾಧ್ಯವಾಗ್ತಾ ಇಲ್ಲ. ಪ್ರತಿದಿನ ಎಷ್ಟು ಗುಂಡಿಗಳನ್ನ ಮುಚ್ಚಲಾಗ್ತಿದೆ ಅನ್ನೋದರ ಮಾಹಿತಿ ಆಯುಕ್ತರು ಕೊಡ್ತಿದ್ದಾರೆ. ಸಿಕ್ಕಾಪಟ್ಟೆ ವೇಗದಲ್ಲಿ Bangalore ಬೆಳೀತಾ ಇದೆ, ಆದ್ರೆ ರಸ್ತೆ ಗುಂಡಿ ಮುಚ್ಚೋಕೆ ಮಾತ್ರ ಸಮಯ ಬೇಕಾಗತ್ತೆ ಅಂತ ಹೇಳಿ ಡಿ ಸಿ ಎಂ ಕೂಡ ಹೇಳಿದ್ದಾರೆ. ಸಲಹೆಯನ್ನ ಪಡೆಯೋಕೆ ಸಮಿತಿ ಕೂಡ ಮಾಡಿದ್ದೇವೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ Priyank Kharge ಪ್ರತಿಕ್ರಿಯೆ ನೀಡಿದ್ದಾರೆ.
ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್, ಮಳೆ ಸುರಿದಿದೆ ನಮ್ಮಲ್ಲಿ, ನಿಮಗೂ ಗೊತ್ತಿದೆ. ಆಮೇಲೆ ನಿರಂತರವಾಗಿ ಒಂದು ಒಂದೂವರೆ ತಿಂಗಳು ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅನ್ಎಕ್ಸ್ಪೆಕ್ಟೆಡ್ ಇದು. ಸೊ ಅದರಿಂದ ಏನು Potholes ಜಾಸ್ತಿ ಆಗಿದೆ, ಅದನ್ನು ತುಂಬ ಕೆಲಸ ಅಂತಲೂ ಮಾಡ್ತಾಯಿದೆ. ಮತ್ತು ಟ್ರಾನ್ಸ್ಪರೆಂಟಾಗಿ ದಿನ ಎಷ್ಟಾಗ್ತಾಯಿದೆ ಎಷ್ಟಾಗ್ತಾ ಇಲ್ಲ ಅಂತ ಮಾಹಿತಿ ಕೂಡ ನಮ್ಮ ಜಿ ಬಿ ಐ ಕಮಿಷನರ್ ಅವ್ರು ಕೊಡ್ತಾ ಇದ್ದಾರೆ. ಇಟ್ಸ್ ಆಮೇಲೆ ನಾನು ಹೇಳ್ದಂಗೆ ಮೊನ್ನೆ ಟ್ರಾಫಿಕ್ ದಟ್ಟಣೆ ಬಗ್ಗೆನೂ ನಾನು ಮಾತನಾಡಿದ್ದೇನೆ. It's it's a growing city, ಸಿಕ್ಕಾಪಟ್ಟೆ ವೇಗದಲ್ಲಿ ನಾವು ಬ ಬೆಳೀತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಹೋದ ವರ್ಷ ಹತ್ತು ಪಾಯಿಂಟ್ ಐದು ಪರ್ಸೆಂಟಲ್ಲಿ ವೇಗದಲ್ಲಿ ಬೆಳೆದಿದ್ದೀವಿ. ಹಾಗಂತ ನಾವು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಸಮಸ್ಯೆಗೆ ತಕ್ಕಂಗೆ ಪರಿಹಾರನೂ ಹುಡುಕ್ತಾ ಇದ್ದೀವಿ. It's going to take some time ಅಂತ ಆಗಲೇ ಡೆಪ್ಟಿ ಸಿ ಎಮ್ ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಮತ್ತು ಎಲ್ಲರ ಸಲಹೆ ಕೂಡ ಮಾಡಲಿಕ್ಕೆ ಒಂದು ಸಮಿತಿ ಕೂಡ ರಚನೆ ಮಾಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ.
ಅನ್ಪ್ರೆಸಿಡೆಂಟೆಡ್ ರೇನ್ಸ್.
ಉದ್ಯಮಿ Kiran Mazumdar-Shaw ಮಾಡಿರುವ ಟ್ವೀಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ Priyank Kharge ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಸತತವಾಗಿ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ರಸ್ತೆ ಗುಂಡಿ ಮುಚ್ಚಲಿಕ್ಕೆ ಅಂದುಕೊಂಡ ಸಮಯದಲ್ಲಿ ಸಾಧ್ಯವಾಗ್ತಾ ಇಲ್ಲ. ಪ್ರತಿದಿನ ಎಷ್ಟು ಗುಂಡಿಗಳನ್ನ ಮುಚ್ಚಲಾಗ್ತಿದೆ ಅನ್ನೋದರ ಮಾಹಿತಿ ಆಯುಕ್ತರು ಕೊಡ್ತಿದ್ದಾರೆ. ಸಿಕ್ಕಾಪಟ್ಟೆ ವೇಗದಲ್ಲಿ Bangalore ಬೆಳೀತಾ ಇದೆ, ಆದ್ರೆ ರಸ್ತೆ ಗುಂಡಿ ಮುಚ್ಚೋಕೆ ಮಾತ್ರ ಸಮಯ ಬೇಕಾಗತ್ತೆ ಅಂತ ಹೇಳಿ ಡಿ ಸಿ ಎಂ ಕೂಡ ಹೇಳಿದ್ದಾರೆ. ಸಲಹೆಯನ್ನ ಪಡೆಯೋಕೆ ಸಮಿತಿ ಕೂಡ ಮಾಡಿದ್ದೇವೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ Priyank Kharge ಪ್ರತಿಕ್ರಿಯೆ ನೀಡಿದ್ದಾರೆ.
ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್, ಮಳೆ ಸುರಿದಿದೆ ನಮ್ಮಲ್ಲಿ, ನಿಮಗೂ ಗೊತ್ತಿದೆ. ಆಮೇಲೆ ನಿರಂತರವಾಗಿ ಒಂದು ಒಂದೂವರೆ ತಿಂಗಳು ಸಿಕ್ಕಾಪಟ್ಟೆ ಮಳೆ ಬಂದಿದೆ, ಅನ್ಎಕ್ಸ್ಪೆಕ್ಟೆಡ್ ಇದು. ಸೊ ಅದರಿಂದ ಏನು Potholes ಜಾಸ್ತಿ ಆಗಿದೆ, ಅದನ್ನು ತುಂಬ ಕೆಲಸ ಅಂತಲೂ ಮಾಡ್ತಾಯಿದೆ. ಮತ್ತು ಟ್ರಾನ್ಸ್ಪರೆಂಟಾಗಿ ದಿನ ಎಷ್ಟಾಗ್ತಾಯಿದೆ ಎಷ್ಟಾಗ್ತಾಯಿಲ್ಲ ಅಂತ ಮಾಹಿತಿ ಕೂಡ ನಮ್ಮ ಜಿ ಬಿ ಐ ಕಮಿಷನರ್ ಅವ್ರು ಕೊಡ್ತಾ ಇದ್ದಾರೆ. ಇಟ್ಸ್ ಆಮೇಲೆ ನಾನು ಹೇಳ್ದಂಗೆ ಮೊನ್ನೆ ಟ್ರಾಫಿಕ್ ದಟ್ಟಣೆ ಬಗ್ಗೆನೂ ನಾನು ಮಾತನಾಡಿದ್ದೇನೆ. It's it's a growing city, ಸಿಕ್ಕಾಪಟ್ಟೆ ವೇಗದಲ್ಲಿ ನಾವು ಬ ಬೆಳೀತಾ ಇದ್ದೀವಿ. ಆಲ್ಮೋಸ್ಟ್ ನಾವು ಹೋದ ವರ್ಷ ಹತ್ತು ಪಾಯಿಂಟ್ ಐದು ಪರ್ಸೆಂಟಲ್ಲಿ ವೇಗದಲ್ಲಿ ಬೆಳೆದಿದ್ದೀವಿ. ಹಾಗಂತ ನಾವು ಸಮಸ್ಯೆ ಇಲ್ಲ ಅಂತ ಹೇಳ್ತಾ ಸಮಸ್ಯೆಗೆ ತಕ್ಕಂಗೆ ಪರಿಹಾರನೂ ಹುಡುಕ್ತಾ ಇದ್ದೀವಿ. It's going to take some time ಅಂತ ಆಗಲೇ ಡೆಪ್ಟಿ ಸಿ ಎಮ್ ಅವರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಮತ್ತು ಎಲ್ಲರ ಸಲಹೆ ಕೂಡ ಮಾಡಲಿಕ್ಕೆ ಒಂದು ಸಮಿತಿ ಕೂಡ ರಚನೆ ಮಾಡಿದ್ದಾರೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ ನೀಡಿದ್ದಾರೆ. ಅನ್ಪ್ರೆಸಿಡೆಂಟೆಡ್ ರೇನ್ಸ್.
ಉದ್ಯಮಿ Kiran Mazumdar-Shaw ಮಾಡಿರುವ ಟ್ವೀಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಚಿವ Priyank Kharge ಕೂಡ ಪ್ರತಿಕ್ರಿಯೆ ನೀಡಿದ್ದಾರೆ. ಸತತವಾಗಿ ಮಳೆ ಸುರಿತಾ ಇರುವ ಹಿನ್ನೆಲೆಯಲ್ಲಿ ರಸ್ತೆ ಗುಂಡಿ ಮುಚ್ಚಲಿಕ್ಕೆ ಅಂದುಕೊಂಡ ಸಮಯದಲ್ಲಿ ಸಾಧ್ಯವಾಗ್ತಾ ಇಲ್ಲ. ಪ್ರತಿದಿನ ಎಷ್ಟು ಗುಂಡಿಗಳನ್ನ ಮುಚ್ಚಲಾಗ್ತಿದೆ ಅನ್ನೋದರ ಮಾಹಿತಿ ಆಯುಕ್ತರು ಕೊಡ್ತಿದ್ದಾರೆ. ಸಿಕ್ಕಾಪಟ್ಟೆ ವೇಗದಲ್ಲಿ Bangalore ಬೆಳೀತಾ ಇದೆ, ಆದ್ರೆ ರಸ್ತೆ ಗುಂಡಿ ಮುಚ್ಚೋಕೆ ಮಾತ್ರ ಸಮಯ ಬೇಕಾಗತ್ತೆ ಅಂತ ಹೇಳಿ ಡಿ ಸಿ ಎಂ ಕೂಡ ಹೇಳಿದ್ದಾರೆ. ಸಲಹೆಯನ್ನ ಪಡೆಯೋಕೆ ಸಮಿತಿ ಕೂಡ ಮಾಡಿದ್ದೇವೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ Priyank Kharge ಪ್ರತಿಕ್ರಿಯೆ ನೀಡಿದ್ದಾರೆ.
ಮಾನ್ಯ ಉಪಮುಖ್ಯಮಂತ್ರಿಗಳು ಸ್ಪಷ್ಟನೆ.